ಎಚ್ ಡಿ ಕೋಟೆ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಎಚ್ ಡಿ ಕೋಟೆ ಸರಗೂರು ತಾಲೂಕು ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರ ಜನಾಂಗದ ವತಿಯಿಂದ ಅದ್ದೂರಿಯಾಗಿ ಸಂಘ ಉದ್ಘಾಟನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಮಾಜದ ಮುಖಂಡ ರಂಗಸ್ವಾಮಿ ಶೆಟ್ಟಿ ಮಾತನಾಡಿ, ರಾಜ್ಯದ ಹಲವು ಜಿಲ್ಲೆ, ಹೊರ ರಾಜ್ಯದಲ್ಲೂ ನಮ್ಮ ಈ ಸಮಾಜ ಬಟ್ಟೆ ವ್ಯಾಪಾರ ಮಾಡಿಕೊಂಡು ಮನೆ ಮನೆಗೆ ತೆರಳಿ ವ್ಯಾಪಾರ ಮಾಡಿಕೊಂಡು ಸ್ವಾಭಿಮಾನದಿಂದ ಜೀವನ ನಡೆಸುತ್ತಿದ್ದೇವೆ. ಮುಂದಿನ ತಲೆಮಾರಿಗೆ ನಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಬೇಕು. ನಮ್ಮ ಸಮಾಜದವರಿಗೂ ಕೂಡ ರಾಜಕೀಯ ಸ್ಥಾನಮಾನ ಸಿಗಬೇಕು ಎಂದರು.
ಜಿಲ್ಲೆ, ಕೊಡಗು ಜಿಲ್ಲೆ, ಬೆಂಗಳೂರು ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಹೀಗೆ ವಿವಿಧ ಜಿಲ್ಲೆಗಳಲ್ಲಿ ಆ, ನೆಲೆಸಿ ತನ್ನ ಅಸ್ತಿತ್ವವನ್ನು ಕಾಪಾಡಿಕೊಳ್ತಾ ಬಂದಿದೆ. ಬಟ್ಟೆ ವ್ಯಾಪಾರವನ್ನೇ ಪ್ರಧಾನ ಉದ್ಯೋಗವನ್ನಾಗಿ ಇಟ್ಟುಕೊಂಡು ಊರೂರನ್ನು ಸುತ್ತುತ್ತಾ, ಮನೆ ಮನೆಗಳಿಗೆ ತಿರುಗುತ್ತಾ, ಅದರಿಂದ ಬರುವಂತಹ ಅಲ್ಪ ಸ್ವಲ್ಪ ಆದಾಯದಲ್ಲಿ ಕುಟುಂಬವನ್ನ ನಿರ್ವಹಣೆ ಮಾಡ್ತಕ್ಕಂತಹ ಒಂದು ಸಂಪೂರ್ಣ ಜವಾಬ್ದಾರಿಯನ್ನ ಈ ಸಂ ಈ ಜನಾಂಗ ಮಾಡ್ತಾ ಬಂದಿದೆ. ಅಷ್ಟೇ ಅಲ್ಲ, ಹೊಟ್ಟೆಪಾಡಿಗೋಸ್ಕರವಾಗಿ ಹೆಂಡತಿ, ಮಕ್ಕಳು, ಮನೆ, ಮಠ, ತಂದೆ, ತಾಯಿ ಎಲ್ಲರನ್ನ ಬಿಟ್ಟು ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳುಗಳು ಕಾಲ ಇಡೀ ಭಾರತದಾದ್ಯಂತ ಪ್ರವಾಸವನ್ನ ಮಾಡಿ ತನ್ನ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇದೆ. ಇಂತಹ ಒಂದು ಸಂಕಷ್ಟದಲ್ಲಿರ್ತಕ್ಕಂಥ ಈ ಜನಾಂಗ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದಿರ್ತಕ್ಕಂತಹ ಸಮಾಜ. ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಸಾಧನೆ ಶೂನ್ಯ. ಯಾಕೆ ಅಂತ ಹೇಳಿದ್ರೆ, ಒಂದೆರಡು ಮೂರು ಗ್ರಾಮ ಪಂಚಾಯಿತಿಯ ಸದಸ್ಯರನ್ನ ಬಿಟ್ಟ ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಸಾಧನೆ ಅತ್ಯಂತ ಶೂನ್ಯ ಆಗಿದೆ ಇತ್ತೀಚೆಗೆ.
ನಂತರ ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ತಾಲೂಕಿನಲ್ಲಿ ಕಡಿಮೆ ಸಂಖ್ಯೆಯಲ್ಲಿರುವ ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರ ಸಮುದಾಯ ರಾಜ್ಯ ಜಿಲ್ಲೆಗಳಲ್ಲಿ ಗುಳೆ ಹೋಗುವ ಸಂಕಷ್ಟದ ಪರಿಸ್ಥಿತಿ ಇದೆ. ಸರ್ಕಾರದ ಸವಲತ್ತುಗಳ ಸದ್ಬಳಕೆ ಮಾಡಿಕೊಂಡು ಸಮುದಾಯ ಸಮಾಜದ ಮುಖ್ಯವಾಹಿನಿಗೆ ಬರುವಂತೆ ಸಲಹೆ ನೀಡಿದರು.
ಆಲ್ರೆಡಿ ನಾವು ಪುರಸಭೆ ವತಿಯಿಂದ ಮತ್ತೆ ರೆಕಮೆಂಡ್ ಇಂದ ಮೂವತ್ತು ನಲವತ್ತು ಜಾಗವನ್ನ ಗುರುತಿಸ್ತಕ್ಕಂಥ ಕೆಲಸವನ್ನ ಅವ್ರು ಮಾಡಿದ್ದಾರೆ. ಆ ಇದನ್ನ ಪ್ರಪೋಸಲ್ ಮನೆ ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ದಾರೆ. ಅದೇ ಜಾಗ ಸಾಲಲ್ಲ ಅಂತ ಕೂಡ ತಾವು ಕೇಳ್ತಿದ್ದೀರಿ. ಇದು ಆಲ್ರೆಡಿ ರೆಕಮೆಂಡ್ ಕೂಡ ಹೋಗಿದೆ. ಸಾಧ್ಯ ಆದಷ್ಟು ನಾನು ಪ್ರಯತ್ನ ಪಟ್ಟು ಒಂದು ಅರ್ಧ ಕುಂಟೆ ಜಾಗನಾರು ತಮ್ಗೆ ಅರ್ಧ ಎಕರೆ ಜಾಗನಾರು ಮಾಡ್ಕೊಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ಕೊಡ್ತೀನಿ. ಮತ್ತೆ ಈಗ ಆ, ನಾನು ಯಾವತ್ತೂ ಕೂಡ ಕೊಟ್ಟ ಮಾತಂತೆ ತಾಲೂಕಲ್ಲ ನಡ್ಕೊಂಡಿದ್ದೀನಿ. ಆ, ತಮಗೆ ಈ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಫಂಡ್ ನನ್ನ ಕಡೆಯಿಂದ ಈ ತಕ್ಷಣಕ್ಕೆ ಈ ಜನವರಿ ತಿಂಗಳಲ್ಲಿ ರಿಸರ್ವ್ ನಾನು ಇಡ್ತೀನಿ. ಅನುದಾನ ಬಂದ ಮೇಲೆ, ಅನುದಾನ ಜಾಗ ಸ್ಯಾಂಕ್ಷನ್ ಆದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಈ ಜನಾಂಗದಲ್ಲಿ ನಂಜನಗೂಡು ಶಾಸಕರು ಯಾವ ರೀತಿ ಅವರು ಎರಡು ಕೋಟಿ ಬೇಡಿಕೆಯನ್ನ ಸಮುದಾಯ ಭವನಕ್ಕೆ ಕೇಳ್ಕೊಂಡು ಬಂದಿದ್ದಾರೆ, ಅದೇ ರೀತಿ ನಾನು ಕೂಡ ಈ ಒಂದು ಸಮುದಾಯ ಭವನಕ್ಕೆ ಹೆಚ್ಚಿನ ರೀತಿ ಅವ್ರು ಯಾವ ತರ ನಂಜನಗೂಡು ತಾಲೂಕಲ್ಲಿ ಎರಡು ಕೋಟಿಯನ್ನ ಪಡ್ಕೊಂಡು ಬಂದಿದ್ದಾರೆ, ನಾನು ಪ್ರಯತ್ನ ಪಟ್ಟು ಅದೇ ಒಂದು ಸಮುದಾಯ ಭವನ ಈ ತಾಲೂಕಲ್ಲಿ ಕೂಡ ಎರಡು ಕೋಟಿ ಭವನವನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ವಿ.
ಸಮಾಜದ ಕುಲಗುರುಗಳಾದ ಶ್ರೀ ಟಿ ವೀರಭದ್ರಯ್ಯ ಅವರು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ನಂಜನಗೂಡು ಶಾಸಕ ದರ್ಶನ್ ಧ್ರುವನಾರಾಯಣ್, ಗುಂಡ್ಲುಪೇಟೆ ಶಾಸಕ ಗಣೇಶ್ ಪ್ರಸಾದ್, ಸಮಾಜದ ಅಧ್ಯಕ್ಷ ಎನ್ಎಸ್ ಮಂಜುನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.